ಅಸ್ಸಲಾಮು ಅಲೈಕುಮ್, welcome back to my channel H R foods. ಹೇಗಿದ್ದೀರೆಲ್ಲರೂ? ಇವತ್ತೊಂದು ಸಿಂಪಲಾಗಿ ಒಂದು ಟೇಸ್ಟಿಯಾದ ಟಿಕ್ಕ ಬಿರಿಯಾನಿ ಮಾಡುವ. ಇದನ್ನು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಿದ್ದೇನೆ ಇವತ್ತು. ಒಳ್ಳೆ ಟೇಸ್ಟ್ ಮತ್ತು ಒಳ್ಳೆ ಫ್ಲೇವರ್ಫುಲ್ ಆಗಿರ್ತದೆ. ಇದನ್ನು ಬ್ಯಾಚುಲರ್ಸ್ ಆ್ಯಂಡ್ ಬಿಗಿನರ್ಸ್ ಈಸಿಯಾಗಿ ಮಾಡ್ಬೋದು, ತುಂಬಾ ಟೇಸ್ಟ್ ಆಗಿರ್ತದೆ. ಹಾಗಾದರೆ ತಡ ಮಾಡದೆ ಯಾವ ರೀತಿ ಮಾಡೋದು ಅಂತ ನೋಡುವ ಬನ್ನಿ ಫ್ರೆಂಡ್ಸ್ ನನ್ನ ಕಿಚನಿಗೆ. ನಾನಿಲ್ಲಿ ಅರ್ಧ ಕೆ ಜಿ ಚೆನ್ನಾಗಿ ವಾಶ್ ಮಾಡಿಟ್ಟ ಚಿಕನ್ ತಗೊಂಡಿದ್ದೇನೆ. ಪೀಸ್ ನಾನಿಲ್ಲಿ ಸೆವೆಂಟಿ ಗ್ರಾಮ್ ಇದು ಮಾಡಿದ್ದೇನೆ. ನೀವು ಫಿಫ್ಟಿ ಗ್ರಾಮ್ ಹಂಡ್ರೆಡ್ ಗ್ರಾಮ್ ಇದು ಮಾಡ್ಕೊಳ್ಬೋದು. ಬಿರಿಯಾನಿಗೆ ಸ್ವಲ್ಪ ದೊಡ್ಡ ಪೀಸೇ ಒಳ್ಳೆಯದಾಗ್ತದೆ. ನೀವು ಕ್ವಾಂಟಿಟಿ ಹೆಚ್ಚು ಕಮ್ಮಿ ಮಾಡ್ಬೋದು. ಇನ್ನಿಲ್ಲಿ ಮಸಾಲೆಗೆ ಎರಡು ಟೇಬಲ್ ಸ್ಪೂನ್ ಕಾರ್ನ್ಫ್ಲವರ್, ಒಂದು ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್, ರುಚಿಗೆ ಇಲ್ಲಿ ಸಾಲ್ಟನ್ನು ಆ್ಯಡ್ ಮಾಡಿದ್ದೇನೆ. ಪಿಂಚಷ್ಟು ಫುಡ್ ಕಲರ್ ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದರಲ್ಲಿ ರುಚಿಯಲ್ಲಿ ಏನು ಡಿಫ್ರೆಂಟ್ ಬರೋದಿಲ್ಲ, ಸ್ವಲ್ಪ ಕಲರ್ ಒಳ್ಳೇದು ಬರ್ತದೆ. ಮತ್ತು ಒಂದು ಎಗ್ಗನ್ನು ಆ್ಯಡ್ ಮಾಡ್ತಾ ಇದ್ದೇನೆ ಇಲ್ಲಿ. ಒಂದು ಟೇಬಲ್ ಸ್ಪೂನ್ ವಿನೆಗರ್ ಆ್ಯಡ್ ಮಾಡ್ತಾ ಇದ್ದೇನೆ, ವೈಟ್ ವಿನೆಗರ್. ಇಲ್ಲಾಂದರೆ ಲೆಮನ್ ಜ್ಯೂಸನ್ನು ಕೂಡ ಒಂದು ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಬೋದು. ಇನ್ನಿದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ನಾನು ಹೇಳಿದ ಕ್ವಾಂಟಿಟಿಯಲ್ಲಿ ಹಾಕಿದರೆ ಇದಕ್ಕೆ ನೀರಿನ ಅಗತ್ಯ ಬರುವುದಿಲ್ಲ, ನೀರೇ ಬೇಕಂತಿಲ್ಲ. ನೋಡಿ, ಚೆನ್ನಾಗಿ ಇಷ್ಟರಲ್ಲೇ ಒಳ್ಳೆ ರೀತಿಯಲ್ಲಿ ನಮಗೆ ಮಿಕ್ಸ್ ಆಗಿ ಒಳ್ಳೆ ಮಸಾಲೆ ಮಸಾಲೆ ಆಗ್ತದೆ. ನೀವು ನೋಡ್ತಾ ಇರ್ಬೋದು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಯ್ತಿದು. ನೀರು ನಾನು ಚೂರು ಕೂಡ ಸೇರಿಸಲಿಲ್ಲ, ನೀವು ನೋಡ್ತಾ ಇರ್ಬೋದು. ಈಗ ಇದನ್ನು ಒಂದು ಗಂಟೆ ಎರಡು ಗಂಟೆ ಇಡಬೇಕಂತಿಲ್ಲ, ಇನ್ಸ್ಟೆಂಟಾಗಿ ನಾವು ಬಿರಿಯಾನಿಯನ್ನು ಮಾಡ್ಬೋದು. ಈಗ ಇದು ರೆಡಿ ಆಯಿತು, ಸೈಡಲ್ಲಿಡುವ. ಇನ್ನೊಂದು ಮಣ್ಣಿನ ಪಾತ್ರೆ ನಾನು ಗ್ಯಾಸಲ್ಲಿ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಆಯಿಲನ್ನು ಹಾಕಿದ್ದೇನೆ. ಸ್ವಲ್ಪ ಅಂದರೆ ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ ಆಯಿಲ್, ಯಾಕಂದರೆ ನಮಗೆ ಆನಿಯನ್ ಮತ್ತು ಚಿಕನ್ ಎಲ್ಲ ಫ್ರೈ ಮಾಡಲಿಕ್ಕೆ ಉಂಟು. ಮತ್ತು ಎಕ್ಸ್ಟ್ರಾ ಇದ್ದರೆ ನಾವು ತೆಗೆದಿಡುವ. ಇಲ್ಲಿ ನಾನು ಎರಡು ಮೀಡಿಯಮ್ ಸೈಜ್ದ ಆನಿಯನ್ ಸ್ಲೈಸಾಗಿ ಕಟ್ ಮಾಡಿದ್ದೇನೆ. ಎಣ್ಣೆ ಒಳ್ಳೆ ರೀತಿಯಲ್ಲಿ ಬಿಸಿಯಾದ ನಂತರ ಈ ಆನಿಯನನ್ನು ಇಲ್ಲಿ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗುವ ತನಕ ಫ್ರೈ ಮಾಡಿ ತೆಗಿಬೇಕು. ಮಣ್ಣಿನ ಪಾತ್ರೆ ಆದದ್ರಿಂದ ಒಳ್ಳೆ ರೀತಿಯಲ್ಲಿ ಮತ್ತು ಬೇಗ ಇದು ಫ್ರೈ ಆಗ್ತದೆ. ನನಗೆ ಇಲ್ಲಿ ನಾಲ್ಕರಿಂದ ಐದು ನಿಮಿಷದಲ್ಲಿ ಒಳ್ಳೆ ರೀತಿಯಲ್ಲಿ ಗೋಲ್ಡನ್ ಬ್ರೌನ್ ಆಗಿ ಫ್ರೈ ಆಗಿದೆ ಇದು. ಈಗ ನೀವು ನೋಡ್ತಾ ಇರ್ಬೋದು, ನೋಡಿ ಎಷ್ಟು ಬೇಗ ಆಯಿತು. ಈಗ ಇಷ್ಟಾದರೆ ಸಾಕು, ಇನ್ನಿದನ್ನು ತೆಗೆಯುವ. ಮತ್ತು ಇದನ್ನು ಪ್ಲೇಟಿಗೆ ಹಾಕಿದ ನಂತರ ಇದನ್ನು ಸ್ವಲ್ಪ ಸ್ಪ್ರೆಡ್ ಮಾಡಿಡಬೇಕು. ಯಾಕಂದರೆ ಇದು ನಾವು ಆಯಿಲಿಂದ ತೆಗೆದು ಇದೇ ರೀತಿ ಇಟ್ಟರೆ ಕಪ್ಪಾಗ್ತದೆ. ಯಾಕಂದರೆ ಒಳ್ಳೆ ಬಿಸಿ ಇರ್ತದಲ್ವ, ಅದು ಪುನಃ ಕಪ್ಪಾಗ್ತದೆ. ಕಪ್ಪಾದರೆ ಕಹಿ ಕೂಡ ಆಗ್ತದೆ ಮತ್ತು ಟೇಸ್ಟ್ ಕೂಡ ಡಿಫ್ರೆಂಟ್ ಆಗ್ತದೆ. ಅದಕ್ಕೆ ಈ ರೀತಿ ಬಿಡಿಸಿಕೊಂಡು ಸೈಡಲ್ಲಿ ತಣ್ಣಗಾಗಲಿಕ್ಕೆ ಇದನ್ನಿಟ್ಟು ಬಿಡುವ. ಇನ್ನು ಇದೇ ಆಯಿಲಿಗೆ ಚಿಕನನ್ನು ಹಾಕಿ ಫ್ರೈ ಮಾಡಿ ತೆಗೆಯುವ ಫ್ರೆಂಡ್ಸ್. ಈಗ ಬೇರೆ ಬೇರೆ ಪಾತ್ರೆಲೆಲ್ಲ ಮಾಡಿದರೆ ತೊಳಿಲಿಕ್ಕೂ ಕಷ್ಟ ಅಲ್ವಾ ಪಾತ್ರೆ. ಅದಕ್ಕೆ ನಾನಿಲ್ಲಿ ಒಂದು ರೈಸ್ ಮಾಡಲಿಕ್ಕೆ, ಒಂದು ಮಸಾಲೆ ಮಾಡಲಿಕ್ಕೆ ಎರಡೇ ಪಾತ್ರೆಯಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಒಂದೇ ಪಾತ್ರೆಯಲ್ಲಿ ಈಗ ಫ್ರೈ ಮಾಡಿ ತೆಗೆದಾಯಿತು. ಈಗ ಅದೇ ಪಾತ್ರೆಯಲ್ಲಿ ನಾನಿಲ್ಲಿ ಚಿಕನ್ ಕೂಡ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೇನೆ. ಆನಿಯನ್ ಫ್ರೈ ಮತ್ತು ಚಿಕನ್ ಫ್ರೈ ಒಂದೇ ಪಾತ್ರೆಯಲ್ಲಿ ಆಗ್ತದೆ. ಮತ್ತು ಈ ಮಸಾಲೆಯನ್ನು ಇಲ್ಲಿ ತೆಗೆದಿಡುವ, ನಮಗೆ ಮತ್ತೆ ಬೇಕಿದು.
ಇನ್ನಿದನ್ನು ಹೈ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೊಳ್ಬೇಕು. ಮತ್ತು ಫಸ್ಟಿಗೆ ನೋಡಿ, ಮಣ್ಣಿನ ಪಾತ್ರೆಯಲ್ಲಿ ನಾವು ಮಾಡೋದ್ರಿಂದ ಇದನ್ನು ಒಂದ್ಸಲ ಈ ರೀತಿ ಬಿಡಿಸಿಕೊಳ್ಬೇಕು. ಯಾಕಂದರೆ ತಳ ಹಿಡಿಯುವ ಚಾನ್ಸ್ ಇರ್ತದೆ, ಅಂಟಿಕೊಂಡಿರ್ತದೆ ಇದು. ನಾನ್ ಸ್ಟಿಕ್ಕಲ್ಲೆಲ್ಲ ಆದರೆ ನಮಗೆ ಬೇಕಂತಿಲ್ಲ, ನಾವು ಈ ರೀತಿ ಇದನ್ನು ಬಿಡಿಸಿಕೊಳ್ಳೋದು ಬೇಕಂತಿಲ್ಲ. ಮಣ್ಣಿನ ಪಾತ್ರೆ ಆದದ್ರಿಂದ ಈ ರೀತಿ ಬಿಡಿಸಿಕೊಳ್ಬೇಕು. ಮತ್ತು ಒಂದು ಸೈಡ್ ಫ್ರೈ ಆದ ನಂತರ ಇದನ್ನು ಉಲ್ಟಾ ಹಾಕಿ ಇನ್ನೊಂದು ಸೈಡ್ ಕೂಡ ಫ್ರೈ ಮಾಡುವ. ಟೋಟಲ್ ನಮಗೆ ಒಂದು ಏಯ್ಟಿ ಪರ್ಸೆಂಟ್ ಕುಕ್ ಆದರೆ ಸಾಕಿದು. ಮತ್ತು ಮಣ್ಣಿನ ಪಾತ್ರೆಯಲ್ಲಿ ಮಾಡದಿದ್ದರೆ ಒಂದು ಸಲ ಖಂಡಿತ ಟ್ರೈ ಮಾಡಿ ನೋಡಿ. ಅದು ಮೀನು ಪದಾರ್ಥ ಇರ್ಬೋದು, ಮಾಂಸ ಪದಾರ್ಥ ಇರ್ಬೋದು, ಬಿರಿಯಾನಿ ಇರ್ಬೋದು, ಒಳ್ಳೆ ಟೇಸ್ಟ್ ಆಗ್ತದೆ. ಮತ್ತು ಒಳ್ಳೆ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದಲ್ವಾ ಮಣ್ಣಿನ ಪಾತ್ರೆ, ತುಂಬ ಒಳ್ಳೆಯದಾಗ್ತದೆ ಆಯಿತಾ. ಮತ್ತು ಇದೀಗ ಎರಡು ಸೈಡ್ ಫ್ರೈ ಆಯಿತು, ಇನ್ನು ಇದನ್ನು ತೆಗೆಯುವ ನಾವು. ಇನ್ನು ನಾವಿಲ್ಲಿ ಹಾಕಿದ ಆಯಿಲ್ ತುಂಬಾ ಜಾಸ್ತಿ ಅಲ್ವಾ ಫ್ರೈ ಮಾಡಲಿಕ್ಕೋಸ್ಕರ. ಇನ್ನು ಇದನ್ನು ಎಕ್ಸ್ಟ್ರಾ ಎಷ್ಟುಂಟು ಆಯಿಲ್ ಬೇಡ ನಮಗೆ ಎಕ್ಸ್ಟ್ರಾ ಅಂತ ಇರ್ತದಲ್ವ, ಸೊ ಇದನ್ನೆಲ್ಲ ನಾವು ತೆಗೆಯುವ. ನಮಗೆ ಒಂದು ಎರಡು ಟೇಬಲ್ ಸ್ಪೂನ್ ಮಾತ್ರ ಬೇಕಿರೋದು ಇನ್ನು ಮಸಾಲೆಗೆ, ಉಳಿದ ಆಯಿಲೆಲ್ಲ ತೆಗೆಯುವ ಫ್ರೆಂಡ್ಸ್ ನಾವಿಲ್ಲಿ. ನೋಡಿ, ಈಗ ಒಂದು ಎರಡು ಟೇಬಲ್ ಸ್ಪೂನ್ ಮಾತ್ರ ಇಟ್ಟಿದ್ದೇನೆ. ಅದಕ್ಕೊಂದು ಎರಡು ಮೀಡಿಯಮ್ ಸೈಜ್ ಆನಿಯನ್ ಇಲ್ಲಿ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗುವವರೆಗೂ ಕೂಡ ಫ್ರೈ ಮಾಡ್ಕೊಳ್ಬೇಕು. ಇದನ್ನು ಒಳ್ಳೆ ರೀತಿ ಫ್ರೈ ಮಾಡಬೇಕು, ಹೈ ಫ್ಲೇಮಲ್ಲೇ ಮಾಡ್ಕೊಳ್ಬೋದು ಇಲ್ಲಿ. ಈಗ ನೋಡಿ ಚೆನ್ನಾಗಿ ಆಯಿತು ನೋಡಿ, ನೋಡ್ತಾ ಇರ್ಬೋದು ನೀವು. ಇನ್ನು ಇದಕ್ಕೆ ಒಂದು ಎರಡು ಮೀಡಿಯಮ್ ಸೈಜಿದು ಟೊಮೆಟೊ ಕಟ್ ಮಾಡಿ ಹಾಕ್ತಾ ಇದ್ದೇನೆ ನೋಡಿ. ಈ ರೀತಿ ಸ್ಲೈಸಾಗಿ ಕಟ್ ಮಾಡಿದ್ದೇನೆ. ಇದನ್ನು ಕೂಡ ಮಿಕ್ಸ್ ಮಾಡುವ. ಇನ್ನು ಇದಕ್ಕೆ ರುಚಿಗೆ ನೋಡಿಕೊಂಡು ಉಪ್ಪು ಮತ್ತು ಒಂದು ಕಾಲು ಟೀ ಸ್ಪೂನ್ ಟರ್ಮರಿಕ್ ಪೌಡರನ್ನು ಹಾಕಿ ಕೂಡ ಮಿಕ್ಸ್ ಮಿಕ್ಸ್ ಮಾಡಬೇಕು. ಇನ್ನು ಒಂದು table spoon ginger garlic chilli ಪೇಸ್ಟನ್ನು ಇಲ್ಲಿ ಆ್ಯಡ್ ಮಾಡ್ತೇನೆ. ನಾನು ಯಾವತ್ತೂ ಕೂಡ ಜಿಂಜರ್ ಗಾರ್ಲಿಕ್ ಮತ್ತು ಚಿಲ್ಲಿ ಮೂರನ್ನು ಒಟ್ಟಿಗೆ ಕಡಿದು ಪೇಸ್ಟ್ ಮಾಡಿಡೋದು. ಅದೇ ಪೇಸ್ಟನ್ನು ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳುವ. ಇದು ಮಿಕ್ಸ್ ಮಾಡಿ ಆದ ನಂತರ ಇದಕ್ಕೆ ಮಸಾಲೆ ಆ್ಯಡ್ ಮಾಡಬೇಕೀಗ. ಒಂದೂವರೆ ಟೇಬಲ್ ಸ್ಪೂನ್ ಕೊರಿಯಾಂಡರ್ ಪೌಡರ್ ಮತ್ತು ಒಂದು ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್, ಕಾಲು ಟೀ ಸ್ಪೂನ್ ಇಲ್ಲಿ ನಾನು ಗರಂ ಮಸಾಲೆ ಪೌಡರ್ ತಗೊಂಡಿದ್ದೇನೆ. ಮತ್ತು ಖಾರ ಹೆಚ್ಚು ಕಮ್ಮಿ ನಿಮಗೆ ಬೇಕಿದ್ರೆ ಅಲ್ಲಿ ಚಿಲ್ಲಿ ಪೌಡರಲ್ಲಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಈಗೆಲ್ಲ ಮಿಕ್ಸ್ ಆದ ನಂತರ ತಳ ಹಿಡಿಯೋದಾಗೆ ನೋಡ್ಕೊಳ್ಳಿ. ಮತ್ತು ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡುವ, ಇಲ್ಲಾಂದರೆ ಡ್ರೈ ಡ್ರೈ ಆಗಿ ಮಸಾಲೆ ಇದ್ದರೆ ಸ್ವಲ್ಪ ತಳ ಹಿಡಿಬೋದು. ಅದಕ್ಕೊಂದು ಅರ್ಧ ಗ್ಲಾಸ್ ನೀರನ್ನು ಇಲ್ಲಿ ಆ್ಯಡ್ ಮಾಡಿದ್ದೇನೆ ನಾನಿಲ್ಲಿ, ನೀವು ನೋಡ್ತಾ ಇರ್ಬೋದು. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಸೈಡಲ್ಲಿ ಬೆಲ್ ಐಕನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ನನ್ನ ರೆಸಿಪಿದು ನೋಟಿಫಿಕೇಷನ್ ನಿಮಗೆ ಬರ್ತದೆ ಫ್ರೆಂಡ್ಸ್. ಈಗ ಇದಕ್ಕೆ ಮೂರು ಟೇಬಲ್ ಸ್ಪೂನ್ ನಾನು ಯೋಗರ್ಟನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಯೋಗರ್ಟ್ ನಿಮ್ಮ ಹತ್ರ ಇಲ್ಲ ಅಂದರೆ ಮೊಸರನ್ನು ಒಂದು ಬಟ್ಟೆಗೆ ಹಾಕಿ ಅದರ ನೀರೆಲ್ಲ ತೆಗೆದ ನಂತರ ಉಳಿದ ಗಟ್ಟಿ ಮೊಸರುಂಟಲ್ವ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಮತ್ತು ಇಲ್ಲಿ ಯೋಗರ್ಟ್ ಹಾಕುವಾಗ ಫ್ಲೇಮನ್ನು ಇಲ್ಲಿ ಲೋ ಮಾಡಿಡಿ, ಇಲ್ಲಾಂದರೆ ಹಾಲು ಒಡಿತದಲ್ವ, ಪೀಸ್ ಪೀಸ್ ಇರ್ತದೆ, ಆ ರೀತಿ ಮಸಾಲೆಯಲ್ಲಿ ಕಾಣ್ತದೆ, ಅದು ನೋಡಲಿಕ್ಕೆ ಚೆಂದ ಕಾಣೋದಿಲ್ಲ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಟು ಈ ಮೊಸರನ್ನು ಹಾಕಿದರೆ ಆಯಿತು. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿ ಹೀಗೇ ಬಿಟ್ಟು ಬಿಡುವ. ಆವಾಗ ನೋಡಿ ಚೆನ್ನಾಗಿ ಇದರ ಆಯಿಲೆಲ್ಲ ಮೇಲೆ ಬರ್ತದೆ.
ಅಲ್ಲಿ ತನಕ ಮಾತ್ರ ಒಂದು ಎರಡು ನಿಮಿಷ ಸಾಕು. ಎರಡು ನಿಮಿಷ ತನಕ ಹೀಗೇನೆ ಬಿಟ್ಟು ಬಿಡುವ. ಆಮೇಲೆ ಇದಕ್ಕೆ ಒಂದು ಚಿಲ್ಲಿಯನ್ನು ಎರಡು ಕಟ್ ಮಾಡಿ ಹಾಕಿದ್ದೇನೆ, ಗ್ರೀನ್ ಚಿಲ್ಲಿ. ಮತ್ತು ಒಂದು ಟೀ ಸ್ಪೂನ್ ಕಸೂರಿ ಮೆಂತ್ಯವನ್ನು ಹಾಕಿದ್ದೇನೆ. ಇದರಲ್ಲಿ ಒಳ್ಳೆ ಫ್ಲೇವರ್ ಬರ್ತದೆ. ಮತ್ತು ಫ್ರೈ ಮಾಡಿಟ್ಟಂತಹ ಚಿಕನ್ ಉಂಟಲ್ವ, ಅದನ್ನು ಈ ಮಸಾಲೆಗೆ ಆ್ಯಡ್ ಮಾಡುವ. ಈಗ ಮಸಾಲೆ ಒಳ್ಳೆ ತಿಕ್ಕಾಗಿ ಉಂಟು. ಈ ತಿಕ್ಕಾಗಿರುವ ಮಸಾಲೆಗೆ ಈ ಚಿಕನನ್ನು ಫಸ್ಟಿಗೆ ಮಿಕ್ಸ್ ಮಾಡುವ ನಾವು, ಚಿಕನ್ ಮತ್ತು ಮಸಾಲೆ. ಮತ್ತು ಅದಕ್ಕೆ ನೀರನ್ನು ಆ್ಯಡ್ ಮಾಡಲಿಕ್ಕೆ ಉಂಟು. ಇನ್ನಿದಕ್ಕೆ ಒಂದು ಅರ್ಧ ನೀರನ್ನು ಹಾಕುವ ಫಸ್ಟಿಗೆ. ಇನ್ನು ಬೇಕಿದ್ರೆ ಮಾತ್ರ ಆ್ಯಡ್ ಮಾಡಿದರೆ ಆಯಿತು ನೀರು. ಫಸ್ಟ್ ನೋಡ್ಕೊಳ್ಳೋ, ಒಮ್ಮೆಲೆ ನಾವು ಜಾಸ್ತಿ ನೀರು ಹಾಕೋದು ಬೇಡ. ಇನ್ನು ಕೂಡ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಬೇಕಾಗ್ತದೆ ನೋಡಿ ನೀರು ಇದಕ್ಕೆ. ಇನ್ನೊಂದು ಅರ್ಧ ಗ್ಲಾಸ್ ಹಾಕುವ ನೀರು. ಟೋಟಲ್ ಒಂದು ಗ್ಲಾಸ್ ನೀರನ್ನು ಇಲ್ಲಿ ಹಾಕಿದ್ದೇನೆ ನಾಡು ನಾನು. ಒಮ್ಮೆಲೆ ಜಾಸ್ತಿ ನೀರು ಹಾಕಿ ನೀರು ಥರ ಎಲ್ಲ ಮಾಡಿದರೆ ಟೇಸ್ಟ್ ಬರೋದಿಲ್ಲ. ಇದೆಲ್ಲ ಮಿಕ್ಸ್ ಮಾಡಿ ಆದ ನಂತರ ನೋಡಿ, ನಾವು ಫ್ರೈಗೆ ಮಸಾಲೆ ಮಾಡಿದ್ದೇವಲ್ವ ಚಿಕನಿಗೆ, ಆ ಮಸಾಲೆಯನ್ನು ಇದಕ್ಕೆ ಆ್ಯಡ್ ಮಾಡುವ. ಇದು ಹಾಕೋದ್ರಿಂದ ಮಸಾಲೆ ಕೂಡ ಒಳ್ಳೆ ತಿಕ್ಕಾಗ್ತದೆ ಮತ್ತು ಟೇಸ್ಟ್ ಕೂಡ ಡಿಫ್ರೆಂಟ್ ಬರ್ತದೆ. ನಾರ್ಮಲ್ ನಾವು ಮಾಡೋದಕ್ಕಿಂತ ಈ ಇದರ ಟೇಸ್ಟ್ ಉಂಟಲ್ಲ ಡಿಫ್ರೆಂಟ್ ಬರ್ತದೆ ಫ್ರೆಂಡ್ಸ್. ಖಂಡಿತ ನಾನೊಮ್ಮೆ ಮಾಡಿದ ಹಾಗೆ ಈ ಟಿಕ್ಕ ಬಿರಿಯಾನಿ ನೀವು ಮಾಡಿ ನೋಡಿ, ನಿಮಗೆ ತುಂಬ ಖುಷಿ ಆಗ್ತದೆ. ಬ್ಯಾಚುಲರ್ಸ್ ಕೂಡ ಮಾಡ್ಬೋದು, ಮತ್ತು ಬಿರಿಯಾನಿ ಮಾಡಲಿಕ್ಕೆ ಗೊತ್ತಿಲ್ಲದವರು ಇರ್ತಾರಲ್ಲ ಸ್ಟಾರ್ಟಿಂಗ್ ಮಾಡುವವರು, ಅವರು ಕೂಡ ಮಾಡ್ಬೋದು. ಸ್ಟಾರ್ಟಿಂಗಲ್ಲಿ ಇದು ಒಳ್ಳೆ ರೀತಿ ಬರ್ತದೆ ಬಿರಿಯಾನಿ ಆಯಿತಾ. ಮತ್ತು ಒಂದು ಸಲ ಈ ರೀತಿ ಕುದಿ ಬರುವಾಗ ಇದಕ್ಕೆ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನ್ ಲೆಮನ್ ಜ್ಯೂಸ್ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ನಾವು ಫ್ರೈ ಮಾಡಿಡ್ತೇವಲ್ಲ ಆನಿಯನ್, ಅದನ್ನು ಕೂಡ ಒಂದು ಅರ್ಧ ಹಾಕುವ. ಅರ್ಧ ರೈಸ್ ಇದ್ದು ಮೇಲೆ ನಮಗೆ ಗಾರ್ನಿಷಿಗೆ ಬೇಕು. ಈ ರೀತಿ ಇದನ್ನು ಸ್ವಲ್ಪ ಹಾಕಿ ಬಿಡುವ. ಹಾಕಿ ಆದ ನಂತರ ಇದನ್ನು ಒಂದು ಸಲ ಮಿಕ್ಸ್ ಮಾಡುವ ಫ್ರೆಂಡ್ಸ್. ಈಗ ಮಸಾಲೆ ರೆಡಿಯಾಗಿದೆ ನಮ್ಮದು ನೋಡಿ, ಎಷ್ಟು ಬೇಗ ರೆಡಿ ಆಯ್ತು ನೋಡಿ. ಏನು ತುಂಬ ಕಷ್ಟಪಡಬೇಕಂತ ಏನಿಲ್ಲ, ಯಾರು ಕೂಡ ಮಾಡ್ಬೋದು ಇದನ್ನು. ಕೆಲವರು ಹೇಳ್ತಾರೆ ಬಿರಿಯಾನಿ ಮಾಡಲಿಕ್ಕೇ ಬರೋದಿಲ್ಲ ಹಾಗೆ ಹೀಗೆ ಅಂತೇಳಿ, ಹಾಗೇನಿಲ್ಲ, ಒಳ್ಳೆ ರೀತಿಯಲ್ಲಿ ಆಗ್ತದೆ ನೋಡಿ. ಈಗ ಒಂದು ಸ್ವಲ್ಪ ಈ ರೀತಿ ಕುದಿ ಬರುವಾಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡಿ ಇದರ ಮಸಾಲೆ ರೆಡಿ ಆಯಿತು. ಇನ್ನು ಸೈಡಲ್ಲಿ ಇಡುವ. ಇನ್ನು ನಾವು ರೈಸ್ ಮಾಡ್ಕೊಳ್ಳುವ. ರೈಸ್ ಮಾಡಲಿಕ್ಕೂ ನಾನಿಲ್ಲಿ ಮಣ್ಣಿನ ಪಾತ್ರೆ ಇಟ್ಟಿದ್ದೇನೆ. ಈ ಮಣ್ಣಿನ ಪಾತ್ರೆಗೆ ಮೂರು ಟೇಬಲ್ ಸ್ಪೂನ್ ಗೀ ಹಾಕಿದ್ದೇನೆ ನೋಡಿ. ನೀವು ಗೀ ಇಲ್ಲ ಅಂದರೆ ಆಯಿಲ್ ಕೂಡ ಹಾಕ್ಬೋದು, ಅಥವಾ ಅರ್ಧ ಆಯಿಲ್ ಅರ್ಧ ಗೀ ಕೂಡ ಇಲ್ಲಿ ಹಾಕ್ಕೊಳ್ಬೋದು ಫ್ರೆಂಡ್ಸ್. ಈಗ ಗೀ ಒಳ್ಳೆ ಬಿಸಿ ಆಗುವಾಗ ಒಂದೆರಡು ಬೇ ಲೀಫ್, ಒಂದು ಮೂರು ಲವಂಗ, ಮೂರು ಏಲಕ್ಕಿ, ಒಂದು ತುಂಡು ಚಕ್ಕೆ ಹಾಕಿದ್ದೇನೆ. ಮತ್ತು ಒಂದು ಅರ್ಧ ಆನಿಯನ್ ಕಟ್ ಮಾಡಿ ಇದಕ್ಕೇ ಹಾಕ್ತಾ ಇದ್ದೇನೆ, ಸ್ಲೈಸಾಗಿ ಕಟ್ ಮಾಡಿದ್ದು. ಮತ್ತು ಈ ಪಲಾವ್ ಎಲೆ ಅಂತ ಸಿಗ್ತದಲ್ವ, ಇದು ನಮ್ಮ ಮನೇಲಿ ಉಂಟು, ಅದಕ್ಕೆ ಹಾಕ್ತಾ ಇದ್ದೇನೆ. ಒಳ್ಳೆ ಪರಿಮಳ ಬರ್ತದೆ. ನೀವಿದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಇದನ್ನು ಸ್ವಲ್ಪ ಸಾಫ್ಟ್ ಆಗುವವರೆಗೆ ಫ್ರೈ ಮಾಡುವ. ಜಾಸ್ತಿ ಫ್ರೈ ಮಾಡಿದರೆ ರೈಸ್ ಇದು ಕಲರ್ ಕೂಡ ಚೇಂಜ್ ಆಗ್ತದೆ. ಈಗ ಸಾಫ್ಟಾಗಿ ಆಗುವ ತನಕ ಫ್ರೈ ಮಾಡಿ ಮತ್ತು ಇದಕ್ಕೆ ನೀರನ್ನು ಹಾಕಬೇಕು. ನೀರು ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕುವುದಂತ ಹೇಳ್ತೇನೆ ಈಗ ನೋಡಿ, ನಿಮಗೆ ತೋರಿಸ್ತೇನೆ ನಾನಿಲ್ಲಿ. ನಾನು ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರು ರೈಸ್ ತಗೊಂಡಿದ್ದೇನೆ ಇಲ್ಲಿ, ಸೋನಾ ಮಸೂರಿ ರೈಸ್. ನೀರಲ್ಲಿ ನಾನು ನಾಲ್ಕು ಗ್ಲಾಸ್ ಹಾಕಿದ್ದೇನೆ. ಅಂದರೆ ಎಷ್ಟು ನಾವು ರೈಸ್ ಹಾಕ್ತೇವೆ ಅದರ ಡಬಲ್ ನಾವಿಲ್ಲಿ ನೀರನ್ನಿಲ್ಲಿ ಹಾಕ್ಕೊಳ್ಬೇಕಾಗ್ತದೆ. ನಾವು ಗೀ ರೈಸ್ ಮಾಡೋದು ಲೆಕ್ಕನೇ ಹಾಗೇನೆ. ಓಕೆ, ಇನ್ನು ಇದಕ್ಕೆ ರುಚಿಗೆ ನೋಡಿಕೊಂಡಿಲ್ಲಿ ಸಾಲ್ಟನ್ನು ಆ್ಯಡ್ ಮಾಡ್ಕೊಳ್ಬೇಕು. ಮತ್ತು ಮುಚ್ಚಳ ಮುಚ್ಚಿಟ್ಟು ಹೈ ಫ್ಲೇಮಲ್ಲಿ ಬಿಡುವ. ಇದು ಒಳ್ಳೆ ರೀತಿ ಕುದಿಬೇಕು.
ಈಗ ನೋಡಿ ಒಳ್ಳೆ ರೀತಿಯಲ್ಲಿ ಕುದೀತಾ ಉಂಟು. ಈ ರೀತಿ ಕುದಿಯುವಾಗ ನಾವಿಲ್ಲಿ ರೈಸನ್ನಿಲ್ಲಿ ಹಾಕ್ಕೊಳ್ಬೇಕಾಗ್ತದೆ. ಸೋನಾ ಮಸೂರಿ ರೈಸ್ ಇದು, ಜೀರಾ ರೈಸ್, ಗಂಧಸಲಾಯಿ ಅಂತೆಲ್ಲ ಹೇಳ್ತಾರಲ್ಲ, ಅದು ಯಾವುದೇ ಒಳ್ಳೆ ಬ್ರ್ಯಾಂಡ್ ಇದು ಯಾವುದಿದ್ರೂ ತಗೊಳ್ಬೋದು. ಅಂದರೆ ರೈಸ್ ಒಳ್ಳೆ ಬಿಡಿ ಬಿಡಿಯಾಗಿ ಬಂದರೆ ತುಂಬ ಒಳ್ಳೆಯದಾಗ್ತದೆ. ಸೋನಾ ಮಸೂರಿ ರೈಸ್ ಇದು, ಬಾಸ್ಮತಿ ರೈಸ್ ಅಲ್ಲ. ಮತ್ತು ಸೋಕ್ ಮಾಡಿಡ್ಲಿಕ್ಕೆ ಏನಿಲ್ಲ, ವಾಶ್ ಮಾಡೋದು ಡೈರೆಕ್ಟಾಗಿ ಇದಕ್ಕೇ ಹಾಕೋದು. ಓಕೆ, ಈಗ ಒಂದು ಸಲ ಮಿಕ್ಸ್ ಮಾಡಿ ಹೈ ಫ್ಲೇಮಲ್ಲಿ ಮುಚ್ಚಳ ಮುಚ್ಚಿಟ್ಟು ಒಮ್ಮೆ ಕುದೀಲಿ. ಮತ್ತು ಲೋ ಫ್ಲೇಮಲ್ಲಿ ಇದರ ನೀರೆಲ್ಲ ಡ್ರೈ ಮಾಡಿದರೆ ಆಯಿತು. ಈಗ ನೋಡಿ ನೀರೆಲ್ಲ ಡ್ರೈ ಆಗಿದೆ. ಮತ್ತು ಇದು ನೈಂಟಿ ಪರ್ಸೆಂಟ್ ಕುಕ್ ಆದರೆ ಸಾಕು ನಮಗೆ. ಇನ್ನೊಂದು ಟೆನ್ ಪರ್ಸೆಂಟ್ ದಮ್ಮಲ್ಲಿ ಕುಕ್ ಆಗ್ತದೆ ನೋಡಿ, ಇಷ್ಟಾದರೆ ಸಾಕು. ಇನ್ನು ಗ್ಯಾಸ್ದ ಫ್ಲೇಮಲ್ಲಿ ಆಫ್ ಮಾಡುವ. ಇನ್ನು ನಾವು ನಾವು ಮಾಡಿಟ್ಟ ಮಸಾಲೆ ಉಂಟಲ್ಲ, ಅದಕ್ಕೆ ಈ ರೈಸನ್ನು ಹಾಕಿ ಸೆಟ್ ಮಾಡುವ ಫ್ರೆಂಡ್ಸ್. ಈಗ ನೋಡಿ ನಾವು ಮಾಡಿಟ್ಟ ಮಸಾಲೆ ಇದು, ಇದಕ್ಕೆ ಈ ರೈಸನ್ನೆಲ್ಲ ಹಾಕಿ ಸೆಟ್ ಮಾಡ್ಕೊಳ್ಬೇಕು. ಜಾಸ್ತಿ ಜಾಸ್ತಿ ಅಂದರೆ ನಮಗೆ ಒಂದು ಅರ್ಧ ಗಂಟೆ ಸಾಕು ನಮಗೆ ಬಿರಿಯಾನಿ ಮಾಡಲಿಕ್ಕೆ, ಏನು ತುಂಬ ಹೊತ್ತೇನಿಲ್ಲ. ಈಗ ರೈಸೆಲ್ಲ ಹಾಕಿ ಒಂದು ಸಲ ಸೆಟ್ ಮಾಡಿದ ನಂತರ ಇದಕ್ಕೆ ನಾವು ಫ್ರೈ ಮಾಡಿಟ್ಟ ಆಯಿಲ್ ಉಂಟಲ್ಲ, ಇದನ್ನೊಂದು ಒಂದೂವರೆ ಟೇಬಲ್ ಸ್ಪೂನ್ ಇಲ್ಲಿ ಹಾಕ್ಕೊಂಡು ಬಿಡುವ. ಮತ್ತು ಇದಕ್ಕೆ ಕಲರ್ ಆಗಲಿ ಎಕ್ಸ್ಟ್ರಾ ಗೀ ಯಾವುದು ಬೇಡ, ನಾವು ರೈಸಿಗೆ ಫಸ್ಟಿಗೆ ಹಾಕಿದ್ದೇವಲ್ಲ ಅದೇ ಸಾಕಾಗ್ತದೆ. ಮತ್ತು ನಾವು ಫ್ರೈ ಮಾಡಿಟ್ಟ ಆನಿಯನ್ ಉಂಟಲ್ಲ, ಅದನ್ನಿಲ್ಲಿ ಸ್ವಲ್ಪ ಹಾಕ್ಕೊಳ್ಳುವ, ಉದುರಿಸಿಕೊಂಡ್ರೆ ಆಯಿತು ಈ ರೀತಿ. ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಆದ ನಂತರ ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ದಮ್ಮಲ್ಲಿಟ್ಟರೆ ಸಾಕು, ಐದರಿಂದ ಆರು, ಅದಕ್ಕಿಂತ ಜಾಸ್ತಿ ಬೇಕಂತಿಲ್ಲ. ಈಗ ನೋಡಿ ರೆಡಿ ಆಯಿತು. ಇದರ ನೋಡಿ ಹೊಗೆಲ್ಲ ಬರ್ತಾ ಉಂಟು, ನೋಡ್ತಾ ಇರ್ಬೋದು ನೋಡಿ. ಇದು ಐದೇ ನಿಮಿಷ ಆದದ್ದು ಖಾಲಿ. ಇನ್ನು ಗ್ಯಾಸಿದು ಫ್ಲೇಮನ್ನಿಲ್ಲಿ ಆಫ್ ಮಾಡುವ. ಇನ್ನಿದರ ಪ್ಲೇಟಿಂಗ್ ಮಾಡ್ಬೋದು. ನೋಡಿ ಎಷ್ಟು ಉದುರುದುರಾಗಿ ರೈಸ್ ಬಂದಿದೆ ನೋಡಿ, ಒಳ್ಳೆ ಗಮ್ಮಂತ ಕೂಡ ಬಂದಿದೆ, ಬರ್ತಾ ಉಂಟು. ಮತ್ತು ಏನಂದರೆ ಇದರ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ ಒಂದು ಫ್ಲೇವರೇ ಡಿಫ್ರೆಂಟ್ ಇರ್ತದೆ. ನೀವು ಖಂಡಿತ ಒಂದು ಸಲ ಮಣ್ಣಿನ ಪಾತ್ರೆಯಲ್ಲಿ ಮಾಡಿ ನೋಡಿ, ತುಂಬಾ ರುಚಿ ಆಗ್ತದೆ ನೋಡಿ. ಇನ್ನು ನಾವು ಇದರ ಪ್ಲೇಟಿಂಗನ್ನು ಮಾಡ್ಬೋದು ನೋಡಿ, ರೆಡಿ ಆಯಿತು. ಬಿಸಿ ಬಿಸಿ ಇರುವಾಗಲೇ ಮಾಡಿದರೆ ಒಳ್ಳೆ ಟೇಸ್ಟ್ ಇರ್ತದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಈಸಿಯಾಗಿ ಬೇಗನೆ ಬಿರಿಯಾನಿ ರೆಡಿ ಆಯ್ತಂತ. ನಾವೆಲ್ಲ ಹೊರಗೆ ಹೋಗಿ ತಿನ್ನೋದು ಅದೆಲ್ಲ ಬೇಕಂತಿಲ್ಲ, ಮನೆಯಲ್ಲಿ ಈಸಿಯಾಗಿ ತುಂಬ ಕಡಿಮೆ ಖರ್ಚಲ್ಲಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಮತ್ತು ಇದು ಮಾಡಿದರೆ ಖಂಡಿತ ನೀವು ನಿಮ್ಮನ್ನು ಹೊಗಳ್ತಾರೆ ಯಾರಾದರೂ ಕೂಡ. ಮನೆಯಲ್ಲಿ ಮಾಡಿದ ವಸ್ತು ತಿಂದವರು ಹೊಗಳಿದರೆ ತುಂಬಾ ಖುಷಿ ಆಗ್ತದೆ. ನನಗೆ ಅಂತೂ ತುಂಬಾ ಖುಷಿ ಆಗ್ತದೆ. ಮತ್ತು ನಾನು ಮಾಡಿದ ಬಿರಿಯಾನಿ ಅಂತೂ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಕೂಡ ತುಂಬಾ ಇಷ್ಟ. ಫ್ರೆಂಡ್ಸ್, ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಇನ್ನೊಂದು ರೆಸಿಪಿಯೊಂದಿಗೆ ಬರ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್, ಅಸ್ಸಲಾಮು ಅಲೈಕುಮ್.